ಸಿದ್ದನು ಧನುಷ ಬರ್ತಾ ಇದ್ದಾರೆ, ಮಾತಾಡಿಸ್ತೀನಿ. ಧನುಷನ್ನ ಸಿದ್ದನು ಇಬ್ಬರನ್ನು ಮಾತಾಡಿಸ್ತೀನಿ. ಏನಾದರೂ ಮಾಡಿ ಇಸ್ಕೊಂಡು ಕೊಡು ಸಿದ್ದು ಅಂತ ಸಿದ್ದು ಹತ್ರ ಮಾತಾಡ್ತೀನಿ. ಸುಮ್ಮನೆ ಈ ಮುತ್ತು ಇದ್ಬಿಟ್ಟು ಮಾತಾಡ್ತಾಳೆ ಅಂತ ನೀನು ಹೋಗು ಅಂತ ಕಳಿಸ್ಬಿಟ್ಟೆ. ಇನ್ನೇನು ಮಾಡೋದು ಇವಾಗ? ಅವಾಗಿಂದ ನೋಡಿದೆ ಹೋಗೋಣ ಅಂತ, ಹೆಂಗೋ ನಾನು ಕಾದಿದ್ದಕ್ಕೂ ಏನೂ ಬರಲೇ ಇಲ್ಲ. ಇವಾಗ ಸಿದ್ದು ಧನುಷು ಬರ್ತಾ ಇದ್ದಾರೆ. ಇದೊಂದು ಸತಿ ಇವ್ರನ್ನಾದರೂ ಕೇಳಿ ಕರ್ಕೊಂಡೋಗಿ ಕೇಳೋಣ ಅಂತ. ಸಿದ್ದು ಬಂದರೆ ಸಿದ್ದುಗೆ ಹೇಳ್ತೀನಿ, ಸಿದ್ದನ್ ಕೇಳೋದಂತ್ರ ಕೇಳ್ತೀನಿ. ನಮ್ಮ ಅಪ್ಪನ ಅಮ್ಮಯ್ಯ ಸಿದ್ದು ಹೇಳಿದ್ರೆ ಖಂಡಿತ ಕೇಳೇ ಕೇಳ್ತಾರೆ.
ತುಂಬ ಚೆನ್ನಾಗಿದ್ವಪ್ಪ ಪಕೋಡ. ಪ್ರೇಮಕ್ಕ ತುಂಬ ಚೆನ್ನಾಗಿ ಮಾಡಿತ್ತಲ್ವಾ?
ಹ್ಞೂ, ನನಗೂ ತುಂಬ ಇಷ್ಟ ಆಗ್ಬಿಟ್ವಪ್ಪ. ದಾರಿ ಬಿಟ್ಟು ನಿಂತ್ಕೋಬೇಕು. ದಾರಿಗೆ ಅಡ್ಡ ನಿಂತ್ಕೊಂಡ್ರೆ ಯಾರೂ ಕೇಳಲ್ಲ. ದಾರಿಗೆ ಅಡ್ಡ ನಿಂತ್ಕೋಬೇಡಿ ಪ್ಲೀಸ್. ಸಿದ್ದು, ನಿನ್ನ ಜೊತೆ ಮಾತಾಡಬೇಕು ಧನುಷ, ಪ್ಲೀಸ್ ಧನುಷ. ನಾನು ಅದಕ್ಕೆ ನಿಮ್ಗೆ ಅಡ್ಡ ಯಾಕೆ ನಿಂತ್ಕೊಂಡೆ ಅಂತಂದರೆ ನಿಮ್ಮ ಜೊತೆ ಮಾತಾಡಬೇಕು, ಅದಕ್ಕೆ ಅಡ್ಡ ನಿಂತ್ಕೊಂಡೆ. ಪ್ಲೀಸ್ ಸಿದ್ದು, ನಿನ್ನ ಜೊತೆ ಮಾತಾಡಬೇಕು.
ಏಯ್, ಮಾತಾಡೋಕ್ಕೇನೈತೆ? ನೀನು ನಿನ್ನ ಹತ್ರ ನನಗೇನು ಮಾತು? ನಾನು ಯಾಕೆ ನೀನು ಮಾತಾಡಿಸ್ಬೇಕು?
ಪ್ಲೀಸ್. ಇವಾಗ ನನಗೆ ಹೇಗೆ ಅನ್ನಿಸ್ತಾ ಐತೆ ಅಂತಂದರೆ, ನಿನ್ನೆ ಮದುವೆ ಆಗಿದ್ರೆ ಚೆನ್ನಾಗಿರ್ತಿದ್ನಪ್ಪ ಅನ್ನಿಸ್ತೈತೆ. ಏನು ಮಾಡೋಕ್ಕಾಗಲ್ಲ, ಇವತ್ತು ಧನುಷ ಆಗಿದ್ದಾಳೆ. ನನ್ನ ಹಣೆ ಬರ. ಈಗ ನನ್ನ ಹಣೆ ಬರದಲ್ಲಿ ನೀನು ಹೇಳ್ದೆ, ನೀನು ಅವನ್ನ ಬಿಟ್ಟು ಬೇರೆ ಇನ್ಯಾರನ್ನಾದ್ರೂ ಮದುವೆ ಆಗು ಅಂತ ಹೇಳ್ದೆ. ಆದರೆ ಕೇಳಲಿಲ್ಲ ನಾನು. ನೀವು ಹೋಗಾಗಿದ್ದಕ್ಕೆ ನಾನು ತುಂಬ ನೋವು ಅನುಭವಿಸ್ತಾ ಇದ್ದೀನಿ ಸಿದ್ದು, ನಾನು ತುಂಬ ನೋವು ಅನುಭವಿಸ್ತಾ ಇದ್ದೀನಿ. ಇವಾಗ ಮನೇಲಿ ಹೇಳ್ಬಾರ್ದು ಅಂತ ಕಷ್ಟ. ಅವನಿಗೆರಡು ಕಾಲು ಮುರಿದಿದ್ದಾವೆ, ದುಡಿಯಲ್ಲ ಏನಿಲ್ಲ. ನಮ್ಮ ಅತ್ತೆ ನೋಡಿದ್ರೆ ನನ್ನ ಮೇಲೆ ಜೋರು ಮಾಡುತ್ತೆ. ಅಯ್ಯೋ, ನನಗೆ ಇವಾಗ ತುಂಬ ಕಷ್ಟ ಆಗ್ಬಿಟ್ಟೈತೆ ಮನೇಲಿ. ಇಲ್ಲ ಬಾಯಿಲಿ ಸಿದ್ದು ಹೇಳ್ತೀನಿ. ನಾನು ಈ ಮಾತುಗಳನ್ನೆಲ್ಲ ತಿರ್ಗಿಸ್ ತಿರ್ಗಿಸ್ ತಿರ್ಗಿಸಿ ಹೇಳಿ ಮುಖಕ್ಕೆ ಕೊಡ್ದಂಗೆ ಕೊಡಬೇಕು ಅಂತಿದ್ದೆ. ಇವಾಗ ಸರಿಯಾಗಿ ಸಿಕ್ಕಿದ್ಲು ಬಾಯಿಲಿ, ಇವಾಗ ಸರಿಯಾಗಿ ಹೇಳ್ತೀನಿ. ಅಲ್ಲ ಕಣೆ, ಅವತ್ತು ನನ್ನ ಗಂಡನ ಏನಂದೆ? ಅವ್ನು ಕಂಜೂಸು, ಫುಟ್ಪಾತ್ನಾಗಳ ಬಟ್ಟೆ ಕೊಡಿಸ್ತಾನೆ. ನಾನು ಜೀವನ್ ಮದುವೆ ಆದರೆ ಬ್ರ್ಯಾಂಡೆಡ್ ಬಟ್ಟೆ ಹಾಕ್ಕೊಳ್ತೀನಿ. ನಾವು ಬಟ್ಟೆ ಹಾಕ್ಕೊಳ್ತೀವಲ್ಲ ಅದಕ್ಕತ್ತಲ್ಲ, ಬ್ರ್ಯಾಂಡೆಡ್ ಬಟ್ಟೆ, ಬ್ರ್ಯಾಂಡೆಡ್ ಚಪ್ಪಲಿ, ಒಳ್ಳೊಳ್ಳೆ ಒಳ್ಳೆ ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗಿ ಊಟ ಮಾಡ್ತೀವಿ ಅಂತ ಅವರು ನನ್ನ ಮದುವೆ ಆಗೋ ಅಂಥ ಹುಡುಗ ಅಂಥವನು, ನೀನು ಇಂಥವನು ಮದುವೆ ಆಗಿ ನೀನು ಪುಟ್ಪಾತ್ನಾಗಳ ಬಟ್ಟೆ ತಮಕ್ಕೋ ಯೋಗ್ಯತೆ ಇಲ್ಲ ಅಂತ ಹೇಳಿ ನನ್ನ ಗಂಡನ ಅವತ್ತು ಮಾತಾಡ್ದಲ್ಲ. ಇವತ್ತು ನೋಡು ನನ್ನ ಗಂಡನ ಬೆಲೆ ಏನು ಅಂತ ಗೊತ್ತಾಗ್ತೈತೆ. ಹೀಯಾಳ್ಸಿ ಮಾತಾಡ್ದಲ್ಲ, ಅದನ್ನೆಲ್ಲ ತಿರ್ಗಿಸ್ಕೊಡ್ಬೇಕು ಅಂತಿದ್ದೆ, ಇವತ್ತು ಕೊಡ್ತಾ ಇದ್ದೀನಿ ನೋಡು. ಹಾಂ, ಬ್ರ್ಯಾಂಡೆಡ್ ಬಟ್ಟೆ, ಬ್ರ್ಯಾಂಡೆಡ್ ಚಪ್ಪಲಿ, ಒಳ್ಳೆ ದೊಡ್ಡ ಹೋಟೆಲ್ಗೆ ಹೋಗಿ ಊಟ ಮಾಡೋ ಅಂಥದ್ದು ಎಲ್ಲೋಯ್ತೆ ಅದೆಲ್ಲನ ಇವಾಗ? ಎಲ್ಲೋಯ್ತು? ಎಲ್ಲೋತ ಅದೆಲ್ಲ? ಅದ್ರ ಬಗ್ಗೆ ಮಾತಾಡು ನೀನು. ಬಿಡು ಧನುಷ, ಹಳೆದೆಲ್ಲ ಮಾತಾಡ್ತಿದ್ರೆ, ಹಳೆದೆಲ್ಲ ಕೆಣಕ್ತಾ ಇದ್ರೆ ಮಾತಾಡ್ತಾನೇ ಇರಬೇಕು ಅನಿಸುತ್ತೆ. ಹಳೆದೆಲ್ಲ ಮರ್ತು ಬಿಡು ಧನುಷ, ಪ್ಲೀಸ್ ಕಣೆ, ಬಿಡು. ಇವಾಗೇನೋ ಆಗೋದಾಯ್ತು, ಪ್ಲೀಸ್ ಧನುಷ, ಹಳೆದೆಲ್ಲ ಮರ್ತು ಬಿಡು. ಮರಿಯಲ್ಲ, ಅದು ಹೆಂಗೆ ಮರೆಯೋಕ್ಕಾಗುತ್ತೆ? ಹೆಂಗೆ ಮರೆಯೋಕ್ಕಾಗುತ್ತೆ? ಈ ಅಳಿಸಿದ್ದಲ್ಲ, ಈ ಅಳಿಸಿರೋದನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಈ ಅಳಿಸಿದ್ಯಾ, ಎಷ್ಟು ಮಾತಾಡಿದ್ಯಾ ನೀನು? ಹಾಂ, ಸಿದ್ದು ಗಂಗೆ ಬಾಯಿಗೆ ಬಂದಂಗೆ ಮಾತಾಡಿದ್ಯಲ್ಲ, ಎಷ್ಟು ಅವಮರ್ಯಾದೆ ಮಾಡಿದೆ. ಇವತ್ತು ನೋಡು ನಾನು ಹೆಂಗೆ ನೋಡ್ಕೊಂತ ಇದ್ದಾರೆ ಅಂತ. ಸರಿಯಾಗಿ ಹೇಳ್ದೆ. ಹಾಂ, ಈಗ ಹೋಗಿ ಇವಳು ಅವಳ ಮಾತು ಕೇಳ, ಅವಳು ಯಾವನ್ನ ಮದುವೆಯಾಗಿ ಈಗ ನೋಡಿ ಈಗ ನೋವು ಅನ್ಭವಿಸ್ತಾ ಇದ್ದಾಳೆ. ಎದ್ದಾಗಿಂದನೂ ಅವ್ರ ಅಮ್ಮ ಯಾರಿಗಂತೂ ಬೋಲು ಬೇಡ ಹಿಂಸೆ ಕೊಡ್ತಾ ಇದ್ದಾಳೆ ಹೋಗಿ. ಕೊಡ್ರಿ ಕೊಡ್ರಿ ಆತ ಬಾಣ್ ಮನೆ ತಂತೆ ಕೊಡ್ರಿ ಕೊಡ್ರಿ ಅಂತ ಹಿಂಸೆ ಕೊಡ್ತಾ ಇದ್ದಾಳೆ. ಇವಾಗ ಅನ್ನಿಸ್ತೈತೆ ಹೋಗಿ ಮದುವೆ ಆಗಬಾರ್ದಾಗಿತ್ತು ಅಂತ. ಸಿದ್ದು ಪಾಪ ನನಗೆ ತುಂಬ ಬೇಡ್ಕೊಂಡ್ರು. ಅವಾಗ ನಾನು ತುಂಬ ಅವ್ರಿಗೆ ಹರ್ಟ್ ಮಾಡಿದೆ. ಇವತ್ತು ಅನ್ನಿಸ್ತೈತೆ, ಧನುಷ ನೀನೇ ಕಣೆ ಬುದ್ಧಿವಂತೆ. ನಮ್ಮಪ್ಪ ನಮ್ಮಮ್ಮ ಹೇಳ್ತಾ ಇದ್ರು ಧನುಷ ಬುದ್ಧಿವಂತೆ ಬುದ್ಧಿವಂತೆ ಅಂತ. ಇವಾಗ ಅದು ಯಾವ ಬುದ್ಧಿವಂತಿಕೆ ಅಂತೇಳಿ ಈಗ ಅರ್ಥ ಆಗ್ತೈತೆ. ಮೊದಲು ಏನು ಅರ್ಥ ಆಗ್ತಾ ಇರಲಿಲ್ಲ. ಪ್ಲೀಸ್ ಇದು ಇವಾಗ ನಮ್ಮಪ್ಪ ನಮ್ಮಮ್ಮ ಬಾಂಡು ಕೊಡ್ತಾ ಇಲ್ಲ. ನನಗೆ ಇವಾಗ ಬಾಂಡ್ ಬಂದೈತೆ, ತುಂಬ ಕಷ್ಟ. ನನ್ನ ಗಂಡ ನೋಡಿದ್ರೆ ಕಾಲು ಮುರಿದಾಕ್ಬಿಟ್ಟವನೆ, ಮನೇಲಿ ದುಡ್ಡಿಲ್ಲ ಕಾಸಿಲ್ಲ, ಹಂಗಾಗ್ಬಿಟ್ಟೈತೆ ಅಂತ ಪರಿಸ್ಥಿತಿ. ಅದಕ್ಕೆ ಪ್ಲೀಸ್ ಹೆಲ್ಪ್ ಮಾಡ್ತೀಯಾ? ನಮ್ಮಪ್ಪ ನಮ್ಮಮ್ಮನ ಹತ್ರ ಸ್ವಲ್ಪ ಬಾಂಡ್ ಕೇಳ್ಕೊಡ್ತೀಯಾ? ಕೇಳಿ ಇಸ್ಕೊಂಡು ಕೊಡ್ತೀಯಾ? ಹಂಗೆ ನನ್ನ ತಗೊಂಡೋಗಿ ಊರಿಗೆ ಬಿಟ್ಟು ಬರ್ತೀಯಾ? ಆ ಹಾ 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 ಹಾ. ಇನ್ನು ಅಪ್ಪ ಅಮ್ಮಂತ ಕೇಳಿ ಇಸ್ಕೊಂಡು ನಾವು ಕೊಡಲ್ಲ ಬಿಡು. ನಾವು ಯಾಕೆ ಕೇಳಕ್ಕೆ ಹೋಗೋಣ? ನಾವೇನು ಕೇಳಕ್ಕೆ ಹೋಗೋಣ? ನೀನು ಅವ್ರ ಮನ್ಸಿಗೆ ಬೇಜಾರು ಮಾಡಿ ನೀನು ಹೋಗಿರೋಳು ನೀನು. ನಾವೇನು ಕೇಳಕ್ಕೆ ಹೋಗೋಣ ಹೇಳು? ನಾವೇನು ಕೇಳೇ ಇಲ್ಲ, ನಾವೇನು ಮಾತಾಡಿಲ್ಲ, ನಾವೇನು ಹೇಳೇ ಇಲ್ಲ. ನಮಗೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಬೇಕಿದ್ರೆ ಹೋಗಿ ನಿಮ್ಮ ಅಮ್ಮನ ಹತ್ರ ನೀನು ಕೇಳಿ ಇಸ್ಕೊ. ನನ್ನ ಗಂಡನಾಗಲಿ ನನ್ನಾಗಲಿ ನೀನು ಬಲವಂತ ಮಾಡಬೇಡ. ನೋಡಿ ಹೇಳಿರ್ತೀನಿ ಸಿದ್ದು, ಇವಳು ಸುದ್ದಿಗೆ ಹೋಗ್ಬೇಡ. ಸವಾಸ ಬಿಟ್ಟಾಕ್ಬಿಟ್ಟಿದ್ಯಾ, ಬಿಟ್ಟಾಕ್ಬಿಡು. ಏನಾದರೂ ಮಾಡ್ಕೊಂಬ್ಲೇಳು. ನಮ್ಗೇನು ಬೇಕು? ನಮ್ಮ ಊರಿಗೆ ಹೋಗಲ್ಲ ಅಂದಮೇಲೆ ಆ ದಾರಿ ಸುದ್ದಿ ನಮಗೇನಕ್ಕೆ? ಬಿಟ್ಟು ಬರೋದು ಇಲ್ಲ, ಎಂಥದ್ದು ಇಲ್ಲ. ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋಗೋದಾದರೆ ಸುಮ್ಮನೆ ಹೋಗು. ಹೋಗಿ ಕೇಳೋದಾದ್ರೆ ಕೇಳು, ನಮ್ಗೆ ಅವೆಲ್ಲ ಗೊತ್ತಿಲ್ಲ. ನೀನು ನಿಂದೆಷ್ಟಾಯ್ತು ಅಷ್ಟು ನೋಡ್ಕೊಂಡು ಹೋಗ್ತಾ ಇರ್ಬೇಕು. ನಾನು ನನ್ನ ಗಂಡನಾಗಲಿ ಮಾತಾಡ್ಸಿದೀಯ ಅಂತಂದರೆ ಸರಿಯಾಗಲ್ಲ. ಎಂಥ ಮಾತು ಅಂದಿದ್ದಲ್ಲ ನೀನು, ಇವತ್ತು ತಿರ್ಗಿಸ್ಕೊಟ್ಟಂಗೆ ಆಗೈತೆ ತಗ ನೀಗೆ. ಹ್ಞೂ ಧನುಷ, ಇವತ್ತು ನನಗೆ ಅರ್ಥ ಆಗೈತೆ. ನಾನು ಹೆಂಗೆ ಇರ್ಬೋದಾಗಿತ್ತಲ್ಲ, ಹೆಂಗೆ ಮಾಡ್ಕೊಬಿಟ್ಟೆ, ಏನಪ್ಪ ಇದು ನನ್ನ ಜೀವನ ಹಿಂಗೆ ಆಗ್ಬಿಡ್ತು ಅಂತ ಅನ್ನಿಸುತ್ತೆ. ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇರುತ್ತೆ ಧನುಷ, ಏನು ಮಾಡೋದು ನಮ್ಮ ಜೀವನ ಹಿಂಗೇನೆ ಅಂತೇಳಿ. ಏನು ಮಾಡೋದು ಏನೋ ನನಗಂತೂ ಒಂದು ಅರ್ಥ ಆಗ್ತಾನೆ ಇಲ್ಲ. ಅಪ್ಪನ ಒಮ್ಮೆ ನೋಡಿದ್ರೆ ಬಾಂಡು ಕೊಡಲ್ಲ ಅಂತ ಇದ್ದಾರೆ. ಏನು ಮಾಡೋವ ನಮ್ಮ ಅನ್ನಿಸ್ತೈತೆ. ಕೊಡಲ್ಲ ಹೋಗು. ಹ್ಞೂ, ಅವ್ರೆಲ್ಲಿ ಕೊಡ್ತಾರೆ? ಒಳ್ಳೆ ತಂದಿನ ಇನ್ಮೇಲಾಗಿ ಎಲ್ಲರ ತಗನ ಚೆನ್ನಾಗಿರೋದು ಕಲಿ. ನೋಡು, ಅವ್ರನ್ನ ಹೀಯಾಳಿಸ್ತಿದ್ದಲ್ಲ, ಹೀಯಾಳಿಸಿ ಇರೋರು ಯಾವ ರೀತಿ ಇಟ್ಕೊಂಡಿದ್ದಾರೆ ನನ್ನ ಅಂತ ನೋಡು. ನೀನು ನಂಬ್ತಿದ್ದಲ್ಲ, ಅವನು ಏನು ಮಾಡ್ತಾನೆ, ಅವನ ಕೈಲಿ ಏನಾಗುತ್ತೆ, ಅವನೇನು ಮಾಡಿದಾನೆ ಅಂತೇಳಿ ಮಾತಾಡ್ತಿದ್ದಲ್ಲ ನೋಡು. ಹ್ಞೂ ನೋಡು, ನಾನು ನನ್ನ ಗಂಡ ಹೆಂಗೆ ದುಡಿತೀವಿ, ಹೆಂಗೆ ಮಾಡ್ತೀವಿ ಅಂತೇಳಿ. ನಾವೇ ನಿನ್ನ ಥರ ಅಂದರೆ ಇದು ಮಾಡ್ಕೊಂಬಕ್ಕೆ ಹೋಗಲ್ಲ, ನಮಗೆ ಗೊತ್ತೈತಿ ಯಾವ ಥರ ಮಾತಾಡ್ಬೇಕು, ಯಾವ ಥರ ಇರಬೇಕು, ಎಲ್ಲಿ ಏನು ಎತ್ತ ಎಲ್ಲ ಪ್ರತಿಯೊಂದೂ ತಿಳ್ಕೊಂಡು ಮಾತಾಡಬೇಕು. ಸುಮ್ಮನೆ ಸುಮ್ಮನೆ ಮಾತಾಡಿ ಅಂತಂದರೆ ಸರಿಯಾಗಲ್ಲ. ಹೋಗಿ ನಿಮ್ಮಪ್ಪ ಅಮ್ಮ ಕೇಳ್ಕೊ ಹೋಗು, ಯಾರು ಬೇಡ ಅಂದರು? ಯಾರು ಕೇಳಿಸ್ಕೊಂಡು ಕೊಡಲ್ಲ ಕಣಮ್ಮ. ನೀನು ಮಾಡಿರೋ ಇದಕ್ಕೆ ಅವ್ರು ಯಾರು ಹೇಳಿದ್ರು ಕೊಡಲ್ಲ ನಿಮ್ಮಪ್ಪ ನಿಮ್ಮಮ್ಮಯ್ಯ. ಅದು ಸರಿನೇ, ನಮ್ಮಪ್ಪ ನಮ್ಮಮ್ಮಯ್ಯ ಎಷ್ಟು ಕೇಳಿದ್ರು ಕೊಡಲ್ಲ. ಏನು ಮಾಡೋದು? ಸಿದ್ದು ಧನುಷ ಇಬ್ಬರು ನನ್ನ ಕ್ಷಮಿಸ್ಬಿಡಿ ಪ್ಲೀಸ್. ಧನುಷ ಕ್ಷಮಿಸ್ಬಿಡು.
ಈಗ ಹೇಳ್ತೀಯ ಬಾಬು ಚೆನ್ನಾಗಿರು ಅಂತ. ನಿನಗೆ ಇತ್ತಿತ್ತು ಅಂದರೆ ಅಷ್ಟಿಷ್ಟು ಇರಬೇಡ. ನಾನು ಹೇಳ್ದೆ, ನನ್ನ ಮದುವೆ ಆಗಲಿಲ್ಲ ಅಂದ್ರೆ, ನನ್ನ ಮದುವೆ ಆಗಲಿಲ್ಲ ಅಂತಂದ್ರೆ ಪರವಾಗಿಲ್ಲ, ಅವನು ಮದುವೆ ಆಗಬೇಡ ಅಂತೇಳಿ ನಾನು ಎಷ್ಟು ಹೇಳ್ದೆ, ಎಷ್ಟು ಹೇಳಿದ್ರೂ ಕೇಳಲಿಲ್ಲ. ಹಾಂ, ನಾನು ಅವನ್ನೇ ಮದುವೆ ಆಗೋದು, ಅವನ್ನೇ ಮದುವೆ ಆಗೋದು ಅಂತೇಳಿ ಆದಲ್ಲ. ಇವಾಗ ಅನುಭವಿಸು, ಅನುಭವಿಸ್ತಾ ಗೊತ್ತಾಗುತ್ತೆ.
ಅದೇ ಮತ್ತೆ ಯಾರನ್ನ ಹೇಳ್ದಾಗ ಗೊತ್ತಾಗಲ್ಲ. ಪ್ಲೀಸ್ ಇದು ಬಂದ ಅಮ್ಮನ ಹತ್ರ ಮಾತಾಡು, ನಿನ್ನ ಮಾತು ಖಂಡಿತ ಕೇಳ್ತಾರೆ, ಹೇಳು.
ನಾವೇನು ಕೇಳೋಕ್ಕಾಗಲ್ಲಮ್ಮ, ನಾವು ಅದ್ಯಾಕೆ ಕೇಳೋಕೆ ಹೋಗೋಣ? ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂತ ಅಂದಮೇಲೆ ನಾನು ಯಾಕೆ ಕೇಳೋಕೆ ಹೋಗೋಣ?
ಪ್ಲೀಸ್ ಇದು, ಪ್ಲೀಸ್ ಇದೊಂದು ನಿನ್ನಿಂದ ಅದಾದರೂ ಸಹಾಯ ಮಾಡಿಕೊಡು ನನಗೆ. ಏಯ್ ಕೇಳಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ನಾವೇ ಕೇಳೋಣ, ನಾವೇ ಕೇಳಲ್ಲ. ಈಗ ನೀನು ಮಕ್ಕೊಡ್ದಂಗೆ ಅಂದಿದ್ದಲ್ಲ, ಅವ್ನ ಮದುವೆ ಆದರೆ ಹಂಗೆ ಫುಟ್ಪಾತ್ನ ಬಟ್ಟೆ ಕೊಡ್ಸಕ್ಕೆ ನಾನು ಹೇಳ್ದೆ ಅವತ್ತು, ನನ್ನ ಗಂಡ ಫುಟ್ಪಾತ್ನ ಬಟ್ಟೆ ಕೊಡಿಸ್ಲೇಳು, ಫುಟ್ಪಾತು ಬಟ್ಟೆ ಚಪ್ಪಲಿ ಏನು ಕೊಡಿಸ್ರು ನಾನು ಸಂತೋಷ ಪಡ್ತೀನಿ ಅಂತ. ನೀನು ಬ್ರ್ಯಾಂಡೆಡ್ ಅಂತ ಹೋದಳು, ಬ್ರ್ಯಾಂಡೆಡ್ ಆಗಿರ್ಬೇಕಣೆ. ನಮ್ಮನ್ನೆಲ್ಲ ಕೇಳಿ ನಿಂದು ಲೆವೆಲ್ ಕಡಿಮೆ ಮಾಡ್ಕೊಬೇಡ, ಪ್ರೆಸ್ಟೀಜ್ ಕಡಿಮೆ ಮಾಡ್ಕೋಬಾರ್ದು. ನೀವು ತುಂಬ ಲೆವೆಲ್ ಆಗಿರೋರು, ನೀವು ತುಂಬ ಲೆವೆಲ್ ಆಗಿರೋರು. ಈ ರೀತಿ ಎಲ್ಲ ನಮ್ಮಂಥವ್ರನ್ನೆಲ್ಲ ಕೇಳ್ಬಿಟ್ಟು ನೀವು ಪ್ರೆಸ್ಟೀಜ್ ಕಡಿಮೆ ಮಾಡ್ಕೋಬೋದು, ನಿಮ್ಮ ಲೆವೆಲೆಲ್ಲ ಕಡಿಮೆ ಆಗಿಬಿಡುತ್ತೆ ನಮ್ಮಂಥವ್ರನ್ನ ಕೇಳಿದ್ರೆ. ನೀವು ತುಂಬ ಶ್ರೀಮಂತರು, ನೀವು ನಮ್ಮಂಥವ್ರನ್ನೆಲ್ಲ ಕೇಳಿ ಯಾಕೆ ನಿಮ್ಮ ಲೆವೆಲ್ ನೀವು ಇಳಿಸ್ಕೊಳ್ತಾ ಇದ್ದೀರಾ? ಸರಿಯಾಗಿ ಹೇಳ್ದೆ ನೋಡಮ್ಮ. ಹ್ಞೂ, ಲೆವೆಲ್ ಲೆವೆಲ್ ತೋರ್ಸಾಳು. ಹ್ಞೂ, ಈಗ ತೋರಿಸ್ಬೇಕಮ್ಮ ಲೆವೆಲ್ ಇವಳು. ನೋಡಿ ಮಾಕ ಹೆಂಗಾಗೈತಿ, ಇಲ್ಲಿದ್ದಾಗ ಹಂಗೆ ಏನು ಲೆವೆಲ್ ತೋರ್ಸಾಳು, ಒಟ್ಟು ಪೌಡ್ರು ಪೇರಂದ್ಲಲ್ಲಿ ಅದು ಇದು ರುಬ್ಕೊಂಡು. ಹಾಂ, ಇವಾಗ ನೋಡಂಗೆ ಹೆಂಗೈತೆ ಮಕ, ಎಳೆ ದಿನಕ್ಕೆ ನೋಡಕ್ಕೆ ಸರ್ ಬರಲ್ಲ, ಮಕ್ಕೆಲ್ಲ ಬುಸ್ದಂಗಾಗೈತಿ ಯಾಕನ. ಮತ್ತೆ ಅಂದಿದ್ದು ಆಡಿದ್ದು ಎಲ್ಲ ಎಲ್ಲಿಗೆ ಹೋಗ್ಬೇಕು? ಎಷ್ಟೊಂದೆಲ್ಲ ನಾ ಕೆಣಕಿ ತಪ್ಪತಿ ಮಾಡಿದ್ರೆ ಅಷ್ಟೇ. ಯಾರೂ ಉದ್ಧಾರ ಆಗಲ್ಲ ಕಣೇ, ಯಾರು ಉದ್ಧಾರ ಆಗಲ್ಲ. ಫಸ್ಟು ನಮಗೆ ನಾವು ಚೆನ್ನಾಗಿರ್ಬೇಕು, ಬೇರೆಯವ್ರಿಗೆ ಕೆಟ್ಟದ್ದು ಬಯಸ್ಬಾರ್ದು. ಒಳ್ಳೇದು ಮಾಡೋಕ್ಕಾಗ್ಲಿಲ್ವಾ ಕೆಟ್ಟದ್ದಂತೂ ಮಾಡೋಕ್ಕೆ ಹೋಗ್ಬಾರ್ದು. ಏ ಹೇಳು, ನೀನೇನೇ ಅಂತಂದ್ರೂ ಭಾಳ ಇದನ್ನು ಮಾಡ್ತೀಯ ಬಿಡೆ. ಹ್ಞೂ, ನಿನ್ನ ನಮಗೆ ಸೈಡ್ ಬಿಡು, ನಾವು ಹೋಗ್ಬೇಕು, ನಮಗೆ ಕೆಲಸ ಐತೆ. ಈಗ ಪಶ್ಚಾತ್ತಾಪ ಪಡ್ತಾ ಇದ್ದಾಳೆ ಇವಳು ಸ್ವಾತಿ, ನಾನು ಮದುವೆ ಸಿದ್ದುನೇ ಆಗಬೇಕಾಗಿತ್ತು ಅಂತ ಹೇಳಿ. ಈಗ ಗೊತ್ತಾಗುತ್ತಾಗ. ಈಗ ಗೊತ್ತಾಗ್ತೈತೆ. ಓ, ಇವಳಿಗೆ ಎಷ್ಟು ನಮಗೆ ತಲೆ ಕೆಡಿಸ್ತಾಳಲ್ಲ. ಈಗ ಹೋಗಿ ಆಗಲಿ. ಸ್ವಾತಿ ಮುತ್ತು ಇಬ್ಬರು ಚೆನ್ನಾಗಿ ಮರೆಯೋರು, ಸರಿಯಾಗಿ ಆಗೈತಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.